ಅತಿವೇಗ ತಿಥಿ ಬೇಗ ಎನ್ನೋ ಹಾಡು ಮಾತಿದೆ. ಆದರೆ ವಾಹನ ಚಲಾಯಿಸುವ ಬೈಕ್ ಸವಾರರ ಅತಿವೇಗದಿಂದ ಅಮಾಯಕ ಜೀವಗಳು ಬಲಿಯಾಗ್ತಾ ಇದೆ. ಕೋಲಾರದಲ್ಲಿ ದೇಗುಲದಲ್ಲಿ ಪೂಜೆಯನ್ನ ಮುಗಿಸಿ ಮನೆಗೆ ಹೊರಟಿದ್ದ ಅರ್ಚಕನಿಗೆ ಬೈಕ್ ಡಿಕ್ಕಿಯಾಗಿ ಸಾವನ್ನಪ್ಪಿದ್ದು ಅಪಘಾತಕ್ಕೆ ಅತಿ ವೇಗವೇ ಕಾರಣ ಎನ್ನಲಾಗ್ತದೆ. ಹೀಗೆ ಪೊಲೀಸ್ ಠಾಣೆ ಎದುರು ಕುಳಿತು ಗೋಳಾಡುತ್ತಿರುವ ಮೃತನ ಸಂಬಂಧಿಕರು, ಮತ್ತೊಂದೆಡೆ ಅಪಘಾತದ ರಭಸಕ್ಕೆ ಛಿದ್ರಗೊಂಡಿರುವ ಬೈಕ್. ಈ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದಲ್ಲಿ. ಹೌದು, ಕಳೆದ ರಾತ್ರಿ ಬಂಗಾರಪೇಟೆ ನಗರದ ಕಾಂಗ್ರೆಸ್ ಕಚೇರಿ ಎದುರು ನಡೆದು ಹೋಗ್ತಿದ್ದ ಗೋಪಾಲ್ ಎನ್ನುವರಿಗೆ ಬೈಕ್ ಡಿಕ್ಕಿಯಾಗಿ ತೀವ್ರವಾಗಿ ಗಾಯಗೊಂಡು ಬಳಿಕ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪ. ಮೃತ ಗೋಪಾಲ್ ಅವರು ಬಂಗಾರಪೇಟೆ ನಗರದ ಗಣಪತಿ ದೇಗುಲದಲ್ಲಿ ಪಾರ್ಟ್ ಟೈಮ್ ಅರ್ಚಕ ವೃತ್ತಿ ಮಾಡುತ್ತಾ ಜೊತೆಗೆ ಅಂಚೆ ಕಚೇರಿಯಲ್ಲೂ ಹೊರಗುತ್ತಿಗೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಿದ್ರು. ನಿನ್ನೆ ರಾತ್ರಿ ಗಣಪತಿ ದೇಗುಲದಲ್ಲಿ ಪೂಜೆ ಮುಗಿಸಿ ದೇಗುಲಕ್ಕೆ ಬೀಗ ಹಾಕಿ ಅಲ್ಲಿಂದ ತೆರಳಿ ಮತ್ತೊಮ್ಮೆ ದೇಗುಲದ ಬೀಗ ಹಾಕಿರುವ ಮಾಹಿತಿಯನ್ನು ಖಚಿತಪಡಿಸಿಕೊಂಡು ಕರೋನೇಷನ್ ರಸ್ತೆಯಲ್ಲಿರೋ ತಮ್ಮ ಮನೆಗೆ ಪ್ರಯಾಣ ಬೆಳೆಸಿದ್ದಾರೆ. ಆದರೆ ಕಾಂಗ್ರೆಸ್ ಕಚೇರಿ ಎದುರು ಕಾಲ್ನಡಿಗೆಯಲ್ಲಿ ತೆರಳುವಾಗ ವೇಗವಾಗಿ ಬಂದ ಬೈಕೊಂದು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಅರ್ಚಕ ಗೋಪಾಲ್ ಕುಸಿದು ಬಿದ್ದಿದ್ದಾರೆ. ಅರ್ಚಕ ಗೋಪಾಲ್ ದೇಗುಲಕ್ಕೆ ಬೀಗ ಹಾಕಿ ತೆರಳುವ ಸಿಸಿಟಿವಿ ದೃಶ್ಯಗಳು ಸೆರೆಯಾಗಿದ್ದು, ಸರ್ಕಾರಿ ಬಸ್ ಚಲಿಸಿದ ಕೆಲ ಹೊತ್ತಲೇ ತೆರಳಿದ ಬೈಕ್ ಸ್ಪೀಡಾಗಿ ತೆರಳಿದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಪಘಾತದ ನಂತರ ಕೂಡಲೇ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗೆ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದು, ತಲೆಗೆ ಗಂಭೀರವಾಗಿ ಗಾಯವಾದ ಪರಿಣಾಮ ವೈದ್ಯರು ನಿಮಾನ್ಸ್ ಆಸ್ಪತ್ರೆಗೆ ಕರೆದೊಯ್ಯುವಂತೆ ಸೂಚಿಸಿದ್ದಾರೆ. ಆದರೆ ಮಾರ್ಗಮಧ್ಯೆ ಗೋಪಾಲ್ ಅವರು ಸಾವನ್ನಪ್ಪಿದ್ದಾರೆ ಅಂತ ಪತ್ನಿ ಅಳಲನ್ನ ತೋಡಿಕೊಂಡಿದ್ದಾರೆ.
ನನಗೆ ಏಯ್ಟ್ ತರ್ಟಿಗೆ ಫೋನ್ ಬಂತು. ನಮ್ಮ ಹಸ್ಬೆಂಡ್ ಫೋನಿಂದನೇ ಫೋನ್ ಬಂದಿದ್ದು. ನಿಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಇಮಿಡಿಯೇಟಾಗಿ ಬನ್ನಿ ಅಂದರು. ನಾನು ಬಂದೆ. ಬರೋ ಅಷ್ಟೊತ್ತಿಗೆ ಬೆಡ್ ಮೇಲೆ ಮಲಗಿದ್ರು. ಅವ್ರು ಏನು ಮಾತಾಡೋ ಸ್ಥಿತಿಯಲ್ಲಿ ಇರಲಿಲ್ಲ ಅವರು. ಅಷ್ಟೇ ನನಗೆ ಗೊತ್ತಿರೋದು. ತಲೆ ನನಗೆ ಗೊತ್ತಾಗಿಲ್ಲ ಸರ್. ಕಾಲಿಗೆ ಮಾತ್ರ ಬ್ಯಾಂಡೇಜ್ ಮಾಡಿದ್ರು. ಇಮಿಡಿಯೇಟ್ ನೀವು ಎಸ್ ಎನ್ ಆರ್ ಕರ್ಕೊಂಡು ಹೋಗಿ ಅಂದರು. ಅವರೇ ಆಂಬ್ಯುಲೆನ್ಸಲ್ಲಿ ರೆಡಿ ಮಾಡಿ ಕಳಿಸಿದ್ರು. ಎಸ್ ಎನ್ ಆರ್ಗೆ ಹೋದ್ರೆ ಅವರು ಏನು ಹೇಳೋಕ್ಕಾಗಲ್ಲ, ನೀವು ಇಮಿಡಿಯೇಟ್ ನಿಮ್ಹಾನ್ಸ್ಗೆ ಕರ್ಕೊಂಡು ಹೋಗಿ ಅಂದರು. ನಿಮ್ಹಾನ್ಸ್ಗೆ ಹೋಗೋ ಅಷ್ಟೊತ್ತಿಗೆ ಅರ್ಧ ದಾರಿಯಲ್ಲೇ ಡೆತ್ ಆಗಿದೆ ಅಂತ ಗೊತ್ತಾಯ್ತು. ರಿಟರ್ನ್ ಕರ್ಕೊಂಬಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬಾಡಿನ ಇಟ್ಕೊಂಡಿದ್ವಿ. ಇವಾಗ ಕರ್ಕೊಂಡು ಹೋಗಿ ಅಲ್ಲೆಲ್ಲೋ ಮಲಗಿಸಿದ್ದಾರೆ. ಏನ್ ಮಾಡ್ಲಿ ಹೇಳಿ ನಾನು ಇವಾಗ? ಏನ್ ಮಾಡ್ಬೋದು ಅವ್ರನ್ನ? ಆ ಟೈಮಲ್ಲಿ ಮಾರ್ನಿಂಗು ಈವ್ನಿಂಗು ಗಣೇಶ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಪೂಜೆ ಮಾಡ್ಕೊಂಡು ಬರ್ಬೇಕಾದ್ರೆ ಈ ತರ ಆಗಿರೋದು. ಹೇಳ್ತಿದ್ರಲ್ಲ, ನಮ್ಮ ಫೋನೇ ತಗೊಂಡು ನನ್ ಕಾಲ್ ಬಂತು. ನಾನು ನನ್ನ ಹಸ್ಬೆಂಡ್ ಅನ್ಕೊಂಡೆ. ಅಲ್ಲಿ ಕಾಲ್ ಮಾಡಿದ್ದು ಅವರು, ಈ ತರ ನಿಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇಮಿಡಿಯೇಟ್ ಆಗಿ ಬನ್ನಿ ಅಂದ್ರು. ನಾನು ಬರೋ ಅಷ್ಟೊತ್ತಿಗೆ ಕಾನ್ಶಿಯಸ್ ಇಲ್ಲ ನಮ್ಮ ಹಸ್ಬೆಂಡ್. ನಾನು ನೋಡಿದಾಗ ಒಬ್ಬ ಹುಡ್ಗನ್ ನೋಡಿದೆ ನಾನು, ಸ್ಪಾಟಲ್ಲಿ ಇದ್ದ. ಕಾ ಅವನಿಗೂ ಇಂಜುರಿ ಆಗಿತ್ತು. ಅವ್ನು ಮಾತಾಡ್ಲಿಲ್ಲ ನಮ್ಮ ಹತ್ರ. ನಾನು ಅಳೋದ್ರಲ್ಲೇ ಇತ್ತಲ್ವಾ, ನಾನು ಇನ್ನೇನು ಹೇಳ್ಕೊಳಕ್ಕಾಗತ್ತೆ.
ಮೀಡಿಯಂ ಸೈಜ್, ಒಂದು ಸಿಕ್ಸ್ಟೀನ್ ಇರ್ಬೋದು ಅಷ್ಟೇ. ಇಬ್ಬರು ಅಂತ ಹೇಳಿದ್ದಾರೆ. ಅದ್ರಲ್ಲಿ ನಾನು ನೋಡಿದ್ದು ಒಬ್ಬ ಹುಡ್ಗಾಗ ನನಗೆ ಗೊತ್ತಿರೋ ಹಂಗೆ. ಆಗ್ಬೇಕು ಸರ್, ನಮ್ಮ ಹಸ್ಬೆಂಡೇ ಇಲ್ಲ ಅಂದ್ರೆ ಇನ್ನೇನು ಮಾಡಲಿ ಹೇಳಿ ನಾನು? ಅವರಿಂದಾನೇ ನನ್ನ ಲೈಫ್ ಇದ್ದಿದ್ದು, ಇವಾಗ ಅವರೇ ಇಲ್ಲ, ಏನು ಮಾಡ್ಬೇಕು ನಾನು ಗೊತ್ತಾಗ್ತಿಲ್ಲ ನನಗೆ.
ಇನ್ನು ಅಪಘಾತ ಸಂಭವಿಸಿದ ವೇಳೆಯಲ್ಲಿ ಅತಿ ವೇಗವಾಗಿ ಬೈಕೊಂದು ಸಂಚಾರ ಮಾಡದು, ಜೊತೆಗೆ ಅಪ್ರಾಪ್ತನು ಬೈಕ್ ಚಲಾವಣೆ ಮಾಡ್ತಿದ್ದ ಅಂತ ಹೇಳಲಾಗ್ತದೆ. ಅಪಘಾತ ನಡೆದಾಗ ಸ್ಥಳದಲ್ಲಿ ಇದ್ದವರು ಹೇಳಿರುವ ಪ್ರಕಾರ ಸುಮಾರು ಹದಿನಾರು ವರ್ಷದ ಬಾಲಕ ಬೈಕ್ ಚಲಾವಣೆ ಮಾಡ್ತಿದ್ದ ಅಂತ ಹೇಳಲಾಗ್ತದೆ. ಈ ಬಗ್ಗೆ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಅಪಘಾತದ ರಭಸಕ್ಕೆ ಬೈಕ್ ಛಿದ್ರ ಛಿದ್ರವಾಗಿದ್ದು, ಬೈಕನ್ನ ಬಂಗಾರಪೇಟೆ ಪೊಲೀಸರು ವಶಕ್ಕೆ ಪಡೆದಿದ್ದು ತನಿಖೆಯನ್ನ ಮುಂದುವರೆಸಿದ್ದಾರೆ. ಈ ಕುರಿತು ಮಾತನಾಡಿರುವ ಕೆಜಿಎಫ್ ಎಸ್ಪಿ ಶಾಂತರಾಜು, ಅತಿ ವೇಗದಿಂದಲೇ ಅಪಘಾತ ಸಂಭವಿಸಿದೆ, ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಒಂದು ರಾತ್ರಿ ಎಂಟು ಹದಿನೈದು ಗಂಟೆಗೆ ಮೃತರಾದ ಗೋಪಾಲರಾವ್ ಅವರು ಕೋಲಾರ ಟು ಬಂಗಾರಪೇಟೆ ರಸ್ತೆ ಹತ್ರ ಇಲ್ಲಿ ಬಂಗಾರಪೇಟೆ ಟೌನಲ್ಲಿರುವ ಸಂತೆ ಗೇಟ್ ಹತ್ರ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಹಿಂದ್ಗಡೆಯಿಂದ ಒಬ್ಬ ಸ್ಕೂಟರ್ ಸವಾರ ಬಂದು ಅತಿ ವೇಗ ಅಜಾಗರೂಕತೆಯಿಂದ ಚಾಲನೆ ಮಾಡಿ ಅವರಿಗೆ ಡಿಕ್ಕಿ ಪಡಿಸಿರ್ತಾನೆ. ಗೋಪಾಲರಾವ್ ವರ್ಷ ವಯಸ್ಸು ಐವತ್ತಾರು ವರ್ಷ. ಪ್ರಥಮವಾಗಿ ಬಂಗಾರಪೇಟೆ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿ ನಂತರ ಎಸ್ ಎನ್ ಆರ್ನಿಂದ ಹೆಚ್ಚಿನ ಚಿಕಿತ್ಸೆಗೆ ಹೋಗ್ತಿರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಅವರು ಮೃತರಾಗಿರ್ತಾರೆ ಅಂತ ನಮಗೆ ಈಗ ಒಂದು ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ. ಇದರಲ್ಲಿ ಆರೋಪಿ ಚಾಲಕನ ವಿರುದ್ಧ ಸೂಕ್ತ ಸಾಕ್ಷ್ಯಾಧಾರವನ್ನು ಸಂಗ್ರಹಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ ಅಲ್ಲಿ ಬರ್ತಕ್ಕಂಥ ಎಲ್ಲ ಸಾಕ್ಷಿಗಳನ್ನು, ಪ್ರತ್ಯಕ್ಷ ಸಾಕ್ಷಿಗಳನ್ನು ಮತ್ತು ಯಾವುದೇ ಅದು ತಾಂತ್ರಿಕ ಸಾಕ್ಷಿಗಳು, ಸಿ ಸಿ ಟಿ ವಿ ಏನೇನು ಬರ್ತಾ ಅದೆಲ್ಲ ನೋಡಿಕೊಂಡು ನಾವು ಮುಂದಿನ ಕಾನೂನು ಕ್ರಮ ಮಾಡ್ತೀವಿ. ಅಂತ ಸಾಕ್ಷಿಗಳಿಂದ ಮಾಹಿತಿ ತಗೊಂಡು ಏನು ನಮಗೆ ಸಾಕ್ಷ್ಯಾಧಾರ ಆಗುತ್ತೆ ಅದ್ರ ಪ್ರಕಾರ ಮುಂದಿನ ಕಾನೂನು ಕ್ರಮ ಮಾಡ್ತೀವಿ. ಈಗ ಅವ್ರ ಸಂಬಂಧಿಕರು ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಅವ್ರು ಏನು ಕೊಡ್ತಾರೆ, ಅವರು ಅವ್ರೇನು ಕೊಡುವ ಕಂಪ್ಲೇಂಟ್ ಪ್ರಕಾರ ನಾವು ದೂರನ್ನ ದಾಖಲು ಮಾಡ್ತೀವಿ. ಪ್ರಕರಣದ ಬಗ್ಗೆ ನಾನು ತಿಳಿದೇನಪ್ಪ ಅಂತ ಹೇಳಿ ಹೇಳೋದೇನಪ್ಪ ಅಂತ ಹೇಳಿದರೆ, ಇದರಲ್ಲಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ನಾವು ಮುಂದಿನ ಕಾನೂನು ಕ್ರಮ ಮಾಡ್ತೀವಿ. ಯಾರು ಸಹಿತ ಅತಿ ವೇಗ ಮತ್ತು ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡಬಾರ್ದು, ಮತ್ತು ವೀಲಿಂಗ್ ಮಾಡೋದು ಸಹಿತ ಶಿಕ್ಷಾರ್ಹ ಅಪರಾಧ ಆಗಿರುತ್ತೆ.
ಒಟ್ನಲ್ಲಿ ಅತಿ ವೇಗವಾಗಿ ಬೈಕ್ ಚಲಾವಣೆ ಮಾಡಿದ್ದು ಬೈಕ್ ಸವಾರನ ತಪ್ಪಾದರೆ ಅಪ್ರಾಪ್ತರಿಗೆ ಬೈಕ್ ನೀಡಿದ ಪೋಷಕರ ಮೇಲೆಯೂ ಕಾನೂನು ಕ್ರಮ ಕೈಗೊಳ್ಳುವ ಅವಕಾಶವಿದೆ. ಅದೇನೇ ಇರಲಿ, ಪೂಜೆ ಮುಗಿಸಿ ಮನೆಗೆ ಕಾಲ್ನಡಿಗೆಯಲ್ಲಿ ತೆರಳಿದ ಅರ್ಚಕನಿಗೆ ಜವರಾಯನಂತೆ ಅಪ್ಪಳಿಸಿದ ಬೈಕ್ ಅಪಘಾತದಿಂದ ಅಮಾಯಕನ ಪ್ರಾಣಪಕ್ಷಿ ಹಾರಿ ಹೋಗಿದ್ದು ಕುಟುಂಬ ಸಮೂಹ ಶೋಕ ಸಾಗರದಲ್ಲಿ ಮುಳುಗಿದೆ. ಏನಾದರೂ ಪೋಷಕರು ಅಪ್ರಾಪ್ತರಿಗೆ ಬೈಕನ್ನು ನೀಡದೆ ಯಾವುದೇ ನಿಯಮಗಳನ್ನು ಪಾಲಿಸದೆ ಬೈಕ್ ಚಾಲನೆ ಮಾಡುವ ಅಪ್ರಾಪ್ತರಿಂದ ಅದೆಷ್ಟು ಜೀವಗಳು ಬಲಿಯಾಗ್ತಿದ್ದು, ಈ ಸಾವಿಗೆ ಹೊಣೆಯಾರು ಎಂಬುದು ಕುಟುಂಬಸ್ಥರ ಪ್ರಶ್ನೆಯಾಗಿದೆ.